ಹಾಯ್, ಹಲೋ, ನಮಸ್ಕಾರ. This is yours Karthik once again. ನಾನು ಬಂದಿದ್ದೀನಿ ಶನಿವಾರ. ಸೊ ಇದು ಎಳಬತ್ತಿ ಹಚ್ಚೋ ಅವ್ರಿಗೆ ಶುಭ ಶನಿವಾರ ಆಗಲಿ. ಆಂಜನೇಯನ ವಾರ, ಸೊ ಶನೈಶ್ಚರನ ವಾರ. ನಮ್ಮ ರಾಜ್ಯದಲ್ಲಿ ಶನಿಗಳ ಮತ್ತೆ ನಮ್ಮ ದೇಶಕ್ಕೆ ತಗುಲಿರುವಂಥ ಶನಿಗಳು ಹುಕ್ಕಿ ಹುಕ್ಕಿ ಹೊಡಿತೀವಿ ಅಂತ ಹೇಳ್ತಾ, ಒನ್ಸ್ ಅಗೈನ್ ಎಸ್ಟರ್ಡೇ ನಮ್ಮ ಸಿದ್ದರಾಮಯ್ಯ ಒಂದು ಬಾರಿ CM, ಆಮೇಲೆ CM ಆಗೋಕ್ಕಾಗಿಲ್ಲ, ಆಮೇಲೆ ಇನ್ನೊಂದು ಬಾರಿ CM alias ನಮ್ಮ ಸಿದ್ದರಾಮಯ್ಯ ಅವರು ಅಲಿಯಾಸ್ ಆರ್ಥಿಕ ಸಚಿವ ಅಲಿಯಾಸ್ ಗುಪ್ತಚರ ಇಲಾಖೆ ಸಚಿವ ಹೇಳ್ತಾರೆ ಪುಣ್ಯಾತ್ಮರು, ಇದು ಗುಪ್ತಚರ ಫೇಲ್ಯೂರ್ ಅಲ್ವೇನ್ರಿ, ಅದು ಬಿಟ್ಟೇನ್ರಿ ಅಂತಾರೆ. ಹೌದಪ್ಪ ಸಿದ್ದರಾಮಯ್ಯ ಅವರೇ ಅಲಿಯಾಸ್ ಮುಖ್ಯಮಂತ್ರಿ ಅವರೇ ಅಲಿಯಾಸ್ ಗುಪ್ತಚರ ಮಾಹಿತಿ ಇಲಾಖೆಯ ಹೊಣೆ ಹೊತ್ತಿರ್ತಕ್ಕಂಥ ಸಿದ್ದರಾಮಯ್ಯ ಅವರೇ, ನಿಮ್ಮ ಕಾಲದಲ್ಲೂ ಆಯ್ತಲ್ಲ ಯಾವುದು ಕೆಫೆ, ರಾಮೇಶ್ವರ ಕೆಫೆ ಬ್ಲಾಸ್ಟು, ನಮ್ಮ ಅಣ್ಣ ತಮ್ಮಂದರು ಬ್ರದರ್ಸು ಕುಕ್ಕರು, ಅವಾಗೆಲ್ಲಪ್ಪ ಹೋಗಿತ್ತು ಸಿದ್ದರಾಮಯ್ಯ ಅವರೇ? DJ ಹಳ್ಳಿ, KJ ಹಳ್ಳಿ ಆಯ್ತಲ್ಲ, ಅದು BJP ಸರ್ಕಾರ ಇರ್ಬೋದು, ಅವಾಗೆಲ್ಲಪ್ಪ ಹೋಗಿತ್ತು ಸಿದ್ದರಾಮಯ್ಯ ಅವರೇ? ಭಯೋತ್ಪಾದಕ ನಾವು ವಹಿಸ್ಕೊಂಡು ಮಾತಾಡ್ತೀಯಲ್ಲಪ್ಪ ಸಿದ್ದರಾಮಯ್ಯ ಅವರೇ. ಅವ್ರು ಹೇಳ್ತಾರೆ, ಏನಂತ ಹೇಳ್ತಾರೆ ಅಂತ ಅಂದರೆ, ಇದು ಅವ್ರು ಹೇಳ್ತಾರೆ ಸಿದ್ದರಾಮಯ್ಯ ಅಯ್ಯ ಅವರೇ, ನೀವು ಹೇಳ್ತೀರಾ, ಏನಂತ ಹೇಳ್ತೀರಾ, ಇದು ಏನೋ ಕೇಂದ್ರದ ವೈಫಲ್ಯ ಅಲ್ವಾ, ಅಲ್ವೇನ್ರಿ, ಹಂಗೆ ಹಿಂಗೆ ಅಂತ ಹೇಳ್ತೀರಾ. ಆಯ್ತಪ್ಪ ಸಿದ್ದರಾಮಯ್ಯ ಅವರೇ, ಕೇಂದ್ರದ್ದು ವೈಫಲ್ಯ ಅಂತ ಅವರು ಒಪ್ಕೊಂಡಿದ್ದಾರೆ. ಈಗ ಮಡಿಕೇರಿಗೆ ನಾವು ಟ್ರೆಕ್ಕಿಂಗ್ ಹೋಗ್ತೀವಿ, ತಡೆಯಂಡಮಾಲ್ ಅಂತ ಇದೆ, ಅದು 3 ಅಡಿ ಜಾಗ ಬಿಟ್ಟರೆ ಇನ್ನೇನು ಸಿಗಲ್ಲ ಸಿದ್ದರಾಮಯ್ಯ ಅವರೇ. ಅಲ್ಲಿ ಬಂದು ನಮ್ಮನ್ನು ಹೊಡೆದಾಕಿದ್ರೆ ಅಥವಾ ಟ್ರೆಕ್ಕಿಂಗ್ ಮಾಡೋರನ್ನ ಹೊಡೆದಾಕಿದ್ರೆ ನೀನು ಮಿಲ್ಟ್ರಿನ ಕಳಿಸ್ತೀಯಪ್ಪ ಸಿದ್ದರಾಮಯ್ಯ ಅವರೇ? ಇದು ಆ ರೀತಿ ಜಾಗಗಳೇ ಸಿದ್ದರಾಮಯ್ಯ ಅವರೇ. ಆಯಿತು, ಆಗಿದೆ. ಇದೇ ನಿನ್ನ ಮನಮೋಹನ್ ಸಿಂಗ್ ಸರ್ಕಾರ ಇತ್ತಲ್ಲ ಸಿದ್ದರಾಮಯ್ಯ ಅವರೇ, ಸಿ ರೂಟಲ್ಲಿ ಬಂದು ಹೊಡೆದ್ರಲ್ಲ ಸಿದ್ದರಾಮಯ್ಯ ಅವರೇ, ಅವಾಗ ಏನಪ್ಪ ಆಗಿತ್ತು? ಅವಾಗ ನಿಮ್ಮದು ಗುಪ್ತಚರ ಇಲಾಖೆ ಚಿದಂಬರಮ್ಮ ಯಾವನೋ ಆಗಿದ್ನಲ್ಲ, ಅವನ ಕತೆ ಏನಪ್ಪ ಸಿದ್ದರಾಮಯ್ಯ ಅವರೇ? ಬಾಯಿದೆ ಅಂತ ಏನೇನೋ ಮಾತಾಡಬೇಡಿ ಸಿದ್ದರಾಮಯ್ಯನವರೇ. ನಿಮಗೆ ಸಿದ್ದರಾಮಯ್ಯ ಅವರೇ, ನಿಮ್ಗಾದರೆ ಸಪೋರ್ಟ್ ಮಾಡಿ, ಇಲ್ಲಾಂದರೆ ಹೆಕ್ಕಿ ಹೆಕ್ಕಿ ಹುಡ್ಕಿ ಹುಡ್ಕಿ ಹೊಡಿತೀವಿ, ಒದಿತೀವಿ. ಪಾಪ ನಿಮಗೆ ಅನ್ಸ್ಬೋದೇನೋ, ಅವಾಗವಾಗ ಹೋಗಿ ಬಿರಿಯಾನಿ ತಿಂತೀರಾ, ಟೋಪಿ ಹಾಕತ್ತೀರಾ, ಪಾಪ ನಮ್ಮ ಇವರು ಯಾರೋ ಮುಸಲ್ಮಾನ್ ಬಂಧುಗಳು ನೋವಾಗ್ಬೋದೇನೋ ಅವ್ರಿಗೆ. ನಾನು ಅಲ್ಲೂ ಒಳ್ಳೆಯವರಿದ್ದಾರೆ, ಇಲ್ಲ ಅಂತ ಹೇಳಲ್ಲ, ಆದರೆ ತುಂಬ ಕಮ್ಮಿ, 20% ಜನ ಇರ್ಬೋದು. 20%ನ ನೋಡ್ಕೊಂಡ್ರೆ 80 ಜನಕ್ಕೆ ಬಿಡೋಕ್ಕಾಗುತ್ತಾ ಸಿದ್ಧಾರಾಮಯ್ಯ ಅವರೇ? ದಯವಿಟ್ಟು ಯುದ್ಧ ಆಗೇ ಆಗುತ್ತೆ. ಉಕ್ಕಿ ಉಕ್ಕಿ ಹೆಕ್ಕಿ ಹೆಕ್ಕಿ ಹೊಡಿತಾರೆ, ಆಯಿತಾ? ಯುದ್ಧ ಆಗಲೇಬೇಕು, ಭಯೋತ್ಪಾದನೆ ತೊಲಗಲೇಬೇಕು ಸಿದ್ಧಾರಾಮಯ್ಯ ಅವರೇ. ಆದರೆ ದಯವಿಟ್ಟು ನಿಮ್ಗಾದರೆ ಸಪೋರ್ಟ್ ಮಾಡಿ, ಇಲ್ಲಾಂದರೆ ಈ ಥರ ರಬ್ಬಿಶ್ ಸ್ಟೇಟ್ಮೆಂಟ್ಗಳನ್ನೆಲ್ಲ ಕೊಡೋಕೆ ಹೋಗ್ಬೇಡಿ ಸಿದ್ಧಾರಾಮಯ್ಯ ಅಲಿಯಾಸ್ ಸಿದ್ದರಾಮಣ್ಣವರೇ. ಇಲ್ಲಾಂದರೆ ಒಂದು ಕೆಲಸ ಮಾಡಿ, ನಮ್ಮ ದೇವೇಗೌಡರು ಕೂಡ ಹೇಳಿದರು, ನನ್ನ ದೇವೇಗೌಡ ಏನಂತ, ಮುಸ್ಲಿಂ ಮುಂದಿನ ಜನ್ಮ ಅನ್ನೋದಿದ್ದರೆ ಹೌದು, ಅದರಲ್ಲೂ ಒಳ್ಳೆತನ ಇರುತ್ತೆ, ಒಳ್ಳೇದಿರ್ತದೆ. ನೀವು ಈಗಲೇ ಹಾಕೋಬಿಡಿ, ಹೆಸರು ಚೇಂಜ್ ಮಾಡ್ಕೊಳ್ಳಿ, ಸಿದ್ಧಾರಾಮಯ್ಯ ಅಲಿಯಾಸ್ ಸಿದ್ದರಾಮುಲ್ಲಾ ಖಾನ್ ಅಂತ ಮಾಡಿ. ನಿಮ್ಗೆ ಅಷ್ಟು ಪ್ರೀತಿ ಗೌರವ ಎಲ್ಲ ಇದ್ದರೆ ಆ ಥರ ಮಾಡ್ಕೊಳ್ಳಿ. ದಯವಿಟ್ಟು ನೀವು ನಿಮ್ಮ ಕೈ ಮುಗಿದು ಮನವಿ ಮಾಡಿ ಕೈ ಜೋಡಿಸಿ ಕೇಳ್ತೀವಿ, ನಿಮ್ಗಾದರೆ ಸಪೋರ್ಟ್ ಮಾಡಿ, ಇಲ್ಲ ಮುಂದೆದು ಹಿಂದೆದು ಎಲ್ಲವನ್ನು ಅಂದರೆ ನಿಮಗೆ ಕಮೆಂಟ್ಗಳು ಮಾಡೋದಕ್ಕೋಸ್ಕರ ಇರಬೇಡಿ. ಜನ ನಿಮ್ಮನ್ನ ಸೀಲ್ ಮಾಡಿಬಿಡ್ತಾರೆ. ಆಲೇ ಚಾಮುಂಡೇಶ್ವರಿಯಿಂದ ಸೀಲ್ ಮಾಡಿ ಕಳಿಸಿದ್ದೀವಿ, ಸೀಲ್ ಹೊಡೆದು, ಇನ್ನು ರಾಜ್ಯದಿಂದ ಹೊಡೆದು ಕಳಿಸ್ಬೇಕು ಸೀಲ್ ಹೊಡೆಯೋದು ಕಾಂಗ್ರೆಸ್ ಪಕ್ಷಕ್ಕೆ. ಸೊ ಅದಕ್ಕೆ ಹಾಗಾಗಿ ಹೇಳ್ತಾ ಇದ್ದೀವಿ, ದಯವಿಟ್ಟು 2 ಬಾರಿ CM ಆಗಿದ್ದೀರಾ, ಆಧುನಿಕ ದೇವರಾಜ ಅರಸ್ ಅಲಿಯಾಸ್ ರೌಡಿ ಅಂದರೆ ಗೂಂಡಾ ಮುಖ್ಯಮಂತ್ರಿ, ಅವ್ರ ಕಾಲದಲ್ಲಿ ಗೂಂಡಾಗಿರಿ ಜಾಸ್ತಿ ಇತ್ತು, ಅದಕ್ಕೋಸ್ಕರ. ಸೊ ಹಿಂಗೆಲ್ಲ ಅವ್ರನ್ನ ಫಾಲೋ ಮಾಡಿದ್ಮೇಲೆ ದಯಮಾಡಿ ಒಳ್ಳೆ ಮಾತುಗಳನ್ನ ಆಡಿ ಸಿದ್ದರಾಮಯ್ಯನವರೇ. ನಮಸ್ಕಾರ. As usual it's your signing off, ನಿಮ್ಮ ಕಾರ್ತಿಕ್. ನಮಸ್ಕಾರ.